ಸರ್ ನಮಸ್ಕಾರ, ಅದೊಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Innova sir, 12.
Owner ಎಷ್ಟಿದಾರೆ?
Sir, owner fourth.
Sir, ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ?
ಸರ್, 3 ಲಕ್ಷ ಓಡಿದೆ.
ಟೈರ್ ಎಷ್ಟು ಇದಾವೆ?
ಸರ್, ಟೈರ್ ಹೊಸ ಟೈರ್ 100% ಇದೆ.
ಗಾಡಿ ಕಂಡೀಷನ್ ಹೆಂಗಿದೆ?
ಸರ್, ಗಾಡಿ ಕಂಡೀಷನ್ ಕರೆಕ್ಟ್ ಚೆನ್ನಾಗಿದೆ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಡಾಕ್ಯುಮೆಂಟ್ಸು FC tax lapse ಆಗಿದೆ ಸರ್. ಮುಂದಿನ ತಿಂಗಳು ಇನ್ಸೂರೆನ್ಸ್ ಬಂದು 15 ಗಂಟೆ ಇದೆ.
ಅದೇನು FC ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಅದು ಮಾಮೂಲಿ ಬಂದರೆ 3 ತಿಂಗಳು ರನ್ನಿಂಗ್ ಬರುತ್ತೆ. ಇಲ್ಲಾಂದ್ರೆ ಅದು ಮೈನಸ್ ಮಾಡಿಬಿಟ್ಟು ಏನಿದೆ ಮಾಡ್ಕೊಡ್ತೀನಿ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಸರ್, ಲೋನ್ ಇದೆ, 3.15 ಇದೆ, ಕ್ಲಿಯರ್ ಮಾಡ್ಕೊಡ್ತೀನಿ.
ಹಾಂ.
ಇಲ್ಲಾಂದ್ರೆ ಕಂಟಿನ್ಯೂ ಬೇಕಾದ್ರೆ ಕಂಟಿನ್ಯೂ ಕೊಡ್ತೀನಿ.
ಸರ್, ಎಲ್ಲಿ ಗಾಡಿ Location? ಹಾಂ.
Bengaluru Bannerghatta road, Gottigere.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, 5.20 ಹೇಳ್ತಾ ಇದ್ದೀನಿ, ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
5.20 ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿಕೊಡ್ತೀರಾ?
ಆ ಲೋನ್ ಕ್ಲೋಸ್ ಮಾಡ್ಕೊಡ್ತೀನಿ.
ಹ್ಞೂ.
ಇಲ್ಲಾಂದ್ರೆ ಕಂಟಿನ್ಯೂ ಬೇಕಂದ್ರೆ ಅದೇನಿದೆ ಲೋನ್ ಕಂಟಿನ್ಯೂ ಇದು ಅಮೌಂಟ್ ಅಮೌಂಟ್ ಮಾಡಿಬಿಟ್ಟು ಅಮೌಂಟ್ ಎಷ್ಟಿದೆ ಕ್ಯಾಶ್ ಇಸ್ಕೊತೀನಿ.
ಹ್ಞೂ. ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಸರ್, ಫೈನಲ್ ಅದೇ ಸರ್, FC insurance ಎಲ್ಲ ಮಾತಾಡ್ಬಿಟ್ಟು ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Okay sir, video submit ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನಾನು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಓಕೆ ಓಕೆ ಸರ್, ಆಯ್ತು.
Okay, thank you sir.
Thank you.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.